ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್, ಕರ್ನಾಟಕ ರಾಜ್ಯದ ಹುಲಿ ಎಂದೇ ಖ್ಯಾತ ಪಡೆದಂಥ ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣಕ್ಕೆ ದಾಪುಗಾಲು ಹಾಕಿ ರಾಜ್ಯ ಮತ್ತು ದೇಶಕ್ಕೆ ಒಂದು ದಾಖಲೆ ನಿರ್ಮಾಣ ಮಾಡಿದಂಥ ದಿವಂಗತ ವಸಂತರಾವ್ ಪಾಟೀಲ್ ಅವರ ಮೊಮ್ಮಗ ತ್ರಿಕಾಲ್ ಪಾಟೀಲ್ ಅವರ ಹುಟ್ಟಹಬ್ಬನ್ನು, 30ನೇ ಹುಟ್ಟಹಬ್ಬನ ಎಷ್ಟೊಂದು ಸಡಗರ ಮತ್ತು ಸರಳ ರೀತಿಯಲ್ಲಿ ರೈಭಾಗದಲ್ಲಿ ಆಚರಣೆ ಮಾಡಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಅವರ ಜೊತೆ ಅವರ ತಾಯಿ, ತಂದೆ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್, ಮಾಜಿ ಸಂಸತ್ ಸದಸ್ಯರು, ಇವರು ಎಲ್ಲರೂ ಅವರ ತಾಯಿ ತಂಗಿ ಎಲ್ಲರೂ ಕೂಡಿ ಎಷ್ಟೊಂದು ವಿಜೃಂಭಣೆಯಿಂದ ಹುಟ್ಟಹಬ್ಬನ ಆಚರಣೆ ಮಾಡಿಕೊಂಡಿದ್ದಾರೆ. ಈ ಹುಟ್ಟಹಬ್ಬ ಅವರಿಗೆ ಸುಖ ಶಾಂತಿ ನೆಮ್ಮದಿ ತರಲಿ, ರಾಜಕಾರಣದಲ್ಲಿ ಸಮಾಜ ಸೇವೆ ಮಾಡುವ ಒಂದು ಒಳ್ಳೆಯ ದಿಕ್ಸೂಚಿ ನೀಡಲಿ. ಯಾಕೆಂದರೆ ಅಮರ್ ಸಿಂಗ್ ಪಾಟೀಲ್ ಬ್ಯಾರಿಸ್ಟರ್ ಇದ್ದಾರೆ, ಮಾಜಿ ಸಂಸದರಿದ್ದಾರೆ, ಈಗ ಉಪಲೋಕಸಭಾ ಬೆಳಗಾವಿಯಲ್ಲಿ ಟಿಕೆಟ್ಗಾಗಿ ತೀವ್ರ ಕಸರತ್ತು ನಡೆಸಿದ್ದಾರೆ. ಅವರಿಗೆ ಟಿಕೆಟು ಲಭಿಸಿದರೆ ಅವರ ಆಯ್ಕೆ ಜನತೆಗೆ ಬಿಟ್ಟ ವಿಚಾರ ವೀಕ್ಷಕರೇ. ಯಾಕೆಂದರೆ ಅನೇಕ ಬಾರಿ ನಾವು ವಿಡಿಯೋ ಮುಖಾಂತರ ಹೇಳಿದ್ದೀವಿ, ಅದೊಂದು ಸುಕೃತ ಕುಟುಂಬ, ಸಾಂಸ್ಕೃತಿಕ ಕುಟುಂಬ, ಒಳ್ಳೆಯ ಒಂದು ಅಭಿಮಾನ ಉಳ್ಳಂಥ ಲಕ್ಷಾಂತರ ಜನ ಅಭಿಮಾನಿಗಳನ್ನು ತಯಾರು ಮಾಡಿದಂಥ ತ್ರಿಕಾಲ ಪಾಟೀಲ್ ಶೈಕ್ಷಣಿಕ ರಂಗದಲ್ಲಿ, ಸಾಮಾಜಿಕ ರಂಗದಲ್ಲಿ ಅನೇಕ ಯೋಜನೆಗಳನ್ನ ಹಾಕಿ ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ಗಮನ ಸೆಳೆಯುವಂಥ ಯುವಕ ತ್ರಿಕಾಲ್ ಪಾಟೀಲ್ 30ನೇ ಹುಟ್ಟಹಬ್ಬನ ಆಚರಣೆ ಮಾಡಿಕೊಂಡಿದ್ದಾರೆ. ಅವರಿಗೆ ಸಂಪೂರ್ಣ ಯಶಸ್ಸಿಗಲಿ ಅನ್ನೋದೇ ಇವತ್ತಿನ ಮಹತ್ವದ ಸುದ್ದಿ ವೀಕ್ಷಕರೇ. ಅದರ ಜೊತೆಗೆ ಶ್ರೀಮತಿ ಗಾಯತ್ರಿ ಚಂದ್ರಶೇಖರ್, ಕರ್ನಾಟಕ ರಾಜ್ಯ ವಿಶ್ವಕರ್ಮ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ ಮಹಾಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ರಾಜ್ಯ ಮಹೇಶ್ ಪತ್ತಾರ್ ಅವರ ಹುಟ್ಟಹಬ್ಬನ್ನು ಬೆಂಗಳೂರಿನ ರಾಜಧಾನಿಯಲ್ಲಿ ನಿರಾಶ್ರಿತ ಮತ್ತು ಅನಾಥಾಶ್ರಮದಲ್ಲಿ ಹೋಗಿ ಹುಟ್ಟಹಬ್ಬನ ಆಚರಣೆ ಮಾಡ್ಕೊಂಡಿದ್ದಾರೆ ಅಂದರೆ ವಿಚಿತ್ರ ಅನಿಸಬಹುದು ವೀಕ್ಷಕರೇ. ಯಾಕಂದರೆ ನೋಡಿ, ಹುಟ್ಟಹಬ್ಬನ ಎಲ್ಲಿ ಆಚರಿಸ್ಕೋಬೇಕು? ಕೆಲವರು ಏನು ಮಾಡ್ತಾರೆ, ಐಷಾರಾಮಿ ಜೀವನ ಮಾಡಿ ಒಂದು ದೊಡ್ಡ IBಯಲ್ಲಿ ಆಗಲಿ ಹೋಟೆಲ್ದಲ್ಲಿ ಆಗಲಿ ಬುಕ್ ಮಾಡಿ ಅಲ್ಲಿ ಮೋಜು ಮಜಾ ಮಸ್ತಿ ಮಾಡ್ತಾರೆ. ಆದರೆ ಇಲ್ಲಿ ಭಕ್ಷ್ಯ ಭೋಜನಗಳನ್ನ ತಯಾರು ಮಾಡಿ ಆ ಮಕ್ಕಳಿಗೆ ಸಮವಸ್ತ್ರ ಮತ್ತು ಬಟ್ಟೆ ನೋಟ್ಬುಕ್ಗಳನ್ನ ಕೊಟ್ಟು ಅವರಿಗೆ ಔಷಧೋಪಚಾರಗಳನ್ನು ಕೊಟ್ಟು ಸಹಿತ ಒಂದು ಅತ್ಯುತ್ತಮ ರೀತಿಯಲ್ಲಿ ಸರಳ ರೀತಿಯಲ್ಲಿ ಅವರಿಗೆ ಭಕ್ಷ್ಯ ಭೋಜನವನ್ನು ಸೇವನೆ ಮಾಡುವಂಥ ಒಂದು ಸಹಕಾರ ನೀಡಿ ತಮ್ಮ ಹುಟ್ಟಹಬ್ಬನ ಆಚರಣೆ ಮಾಡ್ಕೋತಾರೆ. ಇದಕ್ಕೆ ಸಂಪೂರ್ಣ ಪ್ರೇರಣೆ ಮತ್ತು ಶಕ್ತಿ ಶ್ರೀಮತಿ ಗಾಯತ್ರಿ ಚಂದ್ರಶೇಖರ್ ಬೆಂಗಳೂರು. ಇವರು ರಾಜ್ಯ ಮಟ್ಟದಲ್ಲಿ ಒಂದು ರಾಜ್ಯಾಧ್ಯಕ್ಷರಾಗಿದ್ದಾರೆ. ವಿಶ್ವಕರ್ಮ ಹೋರಾಟ ಸಮಿತಿಯ 60 ಲಕ್ಷಕ್ಕಿಂತಲೂ ಹೆಚ್ಚು ವಿಶ್ವಕರ್ಮ ಜನಾಂಗ ಇದೆ. ಅವರು ಬಡವರಾಗಿದ್ದಾರೆ. ತಮ್ಮ ಕರಕುಶಲ ಮುಖಾಂತರ ಒಂದು ರಾಜ್ಯದ ಗಮನ ಸೆಳೆದಿದ್ದಾರೆ. ಇಂಥವರ ನೇತೃತ್ವವನ್ನು ಗಾಯತ್ರಿ ಚಂದ್ರಶೇಖರ್ ಅವರು ಮತ್ತು ಮಹೇಶ್ ಪತ್ತಾರ್ ಅವರು ನೆರವೇರಿಸಿದ್ದಾರೆ. ಇವರಿಗೆ ಕರ್ನಾಟಕ ಘನ ಸರ್ಕಾರ ಅನೇಕ ರಾಜ್ಯ ಪ್ರಶಸ್ತಿಗಳನ್ನು ಹಾಗೂ ಮೇಲ್ಮನೆಗೆ ನಾಮನಿರ್ದೇಶನ ಮಾಡುವಂಥ ಕಾರ್ಯ ಮಾಡಬೇಕು. ಯಾಕೆಂದರೆ ಇಂಥ ಕರಕುಶಲರ ಪರವಾಗಿ ಹೋರಾಟ ಮಾಡಿ ರಾಜ್ಯಾದ್ಯಂತ ಇವತ್ತು ಹೆಸರುವಾಸಿ ಆಗ್ತಾ ಇದ್ದಾರೆ. ಅವರು ಸಾಮಾಜಿಕ ಕಳಕಳಿ ಹೊಂದಿ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಹೊಂದಿ ಅನೇಕ ಬಡ ಜನರ ಅನಾಥ ಮಕ್ಕಳ ಕಲ್ಯಾಣಕ್ಕಾಗಿ ಶ್ರೀಮತಿ ಗಾಯತ್ರಿ ಚಂದ್ರಶೇಖರ್ ಮತ್ತು ಮಹೇಶ್ ಪತ್ತಾರ್ ಗಣನೀಯವಾದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರಿಗೆ ವಿಧಾನ ಪರಿಷತ್ತಿನಲ್ಲಿ ನಾಮನಿರ್ದೇಶನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ. ಘನ ಸರ್ಕಾರ ಪಕ್ಷ ಭೇದ, ಜಾತಿ ಭೇದ ಮರೆತು ಇದೊಂದು ಕಾರ್ಯ ಮಾಡಿದರೆ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ, ಶ್ರೇಯಸ್ಸು ಸಲ್ಲಿಸಿದಂತಾಗುತ್ತೆ ಕರ್ನಾಟಕ ಘನ ಸರ್ಕಾರ. ಇದು ಇವತ್ತಿನ ಮಹತ್ವವಾದ ಸುದ್ದಿ ವೀಕ್ಷಕರೇ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ದಲ್ಲಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.